ಇಲ್ಲಿ ಭದ್ರ ಮತ್ತೆ ಅವ್ರ ತಂದೆನ ಒಂದ್ ಮಾಡಬೇಕು ಅಂತ ವಿದ್ಯಾ ಯೋಚನೆ ಮಾಡ್ತಾಳೆ. ಇತ್ತ ಕಡೆ ಸುಭಾಷ್ನನ್ನ ಶಿವರಾಮೇಗೌಡರು ಬಾಪ ಇಲ್ಲಿ ಅಂತ ಹೇಳಿ ಕರೀತಿದ್ದಾಗೆ ಆ ಕಡೆ ಸುಭಾಷ್ ಹೋಗೋದಕ್ಕೆ ಮುಂದಾಗ್ತಾರೆ. ಆದರೆ ವಿದ್ಯಾ ರೂಮ್ ಹತ್ರ ಹೋಗದೆ ಈಶ್ವರಿ ಹಾಗೆ ಸುಭಾಷ್ ಎಲ್ರಿಗೂ ಕೂಡ ತರಾಟೆಗೆ ತಗೋತಾಳೆ. ಯಾವುದೇ ಕಾರಣಕ್ಕೂ ಇನ್ಮುಂದೆ ಮಾವ ಕರ್ದಲ್ಗೆ ನಾನು ಹೋಗ್ತೀನಿ ಅಂತ ಹೇಳಬಾರ್ದು. ಜೊತೆಗೆ ನಾನು ಕಾಲೇಜ್, ನಾನು ಥಿಯೇಟ್ರಿಗೆ ಹೋಗ್ತೀನೋ, ಮೂವಿ ನೋಡೋಕೆ ಹೋಗ್ತೀನೋ, ಕ್ರಿಟ ಕ್ರಿಕೆಟ್ ಆಡೋಕೆ ಹೋಗ್ತೀನೋ, ಏನು ಬೇಕಿದ್ರು ಹೇಳಿ, ಬಟ್ ಮಾವ ಕರೆದಿದ್ದು ಎಲ್ಲಿಗೂ ಕೂಡ ಹೋಗಬಾರ್ದು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ಏನು ಮಾಡೋಕ್ಕೆ ಹೊರಟಿದ್ಯಾ ಅಂತ ಗೊತ್ತಿದ್ಯಾ ನಿನಗೆ ಅಂತ ಹೇಳಿ ಈಶ್ವರಿಗೆ ತರಾಟೆಗೆ ತೊಗೊಂಡ್ರೆ ನಾನು ಏನು ಮಾಡ್ತಿದ್ದೀನೋ ಅದು ನನಗೆ ಸರಿಯಾಗೇ ಗೊತ್ತದ ಅಂತ ಹೇಳಿ ವಿದ್ಯಾ ಕೂಡ ಹೇಳ್ತಾಳೆ. ಹೋಗಿಲ್ಲ ಅಂದರೆ ಏನು ಮಾಡ್ತೀಯಾ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ, ನಿನ್ನ ಮಾತನ್ನು ಕೇಳಲಿಲ್ಲ ಅಂದರೆ ಏನು ಮಾಡ್ತೀಯಾ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಇತ್ತ ಕಡೆ ವಿದ್ಯಾ ಹೋಗ್ಬಿಟ್ಟು ಗೌಡ್ರಿಗೆ ಮತ್ತು ಮಾವಂಗೆ ಎಲ್ಲ ವಿಷಯ ಹೇಳಬೇಕಾಗತ್ತೆ ರಾತ್ರಿ ನಡೆದದ್ದನ್ನು ಅಂತ ಹೇಳಿ ಹೆದರಿಸ್ತಾಳೆ. ಹಾಗಾಗಿ ಸುಭಾಷ್ ಕೂಡ ಬಂದಿದ್ದೆ ಶಿವರಾಮೇಗೌಡ್ರ ಹತ್ರ, ನಾನು ಫ್ರೆಂಡ್ಸ್ ಜೊತೆ ಫಿಲಿಮ್ಗೆ ಹೋಗಬೇಕು, ಪಾರ್ಟಿಗೆ ಹೋಗಬೇಕು, ಬರೋಕ್ಕಾಗಲ್ಲ ಅಂತಾರೆ. ಇದರಿಂದ ಭದ್ರಂಗೆ ಕೋಪ ಬರುತ್ತೆ, ಹೊಡೆದು ಬಿಡೋಣ ಅಂತ ಅನ್ಕೋತಾರೆ. ಬಟ್ ಕ್ವಾಟ್ಲೆ ತಡೀತಾರೆ. ಸರಿ ಆಯಿತು ಬಿಡು ಹುಡುಗ, ಹೋಗು ನಿನ್ನ ಫ್ರೆಂಡ್ಸ್ ಜೊತೆ ಅಂತ ಹೇಳಿಬಿಟ್ಟು ಇಲ್ಲಿ ಶಿವರಾಮೇಗೌಡರು ತಮ್ಮನ ಜೊತೆ ಹೊರಟು ಬರ್ತಾರೆ. ಬಟ್ ಭದ್ರೇಗೌಡರು, ಅಪ್ಪ ನಾನು ಎಲ್ಲವನ್ನ ಕೂಡ ನೋಡ್ಕೋತೀನಿ, ಜಿ ನೀವು ಜಸ್ಟ್ ಭಾಷಣ ಮಾಡಿ ಅಷ್ಟೇ ಅಂತ ಹೇಳಿದಾಗ ಶಿವರಾಮೇಗೌಡರು ಬೇಕಾಗಿಲ್ಲ, ನನಗೆ ನಂಬಿಕಸ್ತರು ತುಂಬ ಜನ ಇದ್ದಾರೆ, ಇವನನ್ನಂತೂ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ, ನಂಬಿಕೆ ದ್ರೋಹಿ ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾರೆ.
ಹೇಳಿದಾಗ.
ಇದರಿಂದ ಭದ್ರ ಗೌಡ್ರಿಗೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ. ಆ ಕಡೆ ಈಶ್ವರಿಯವರು ಈ ವಿದ್ಯಾದು ಅತಿ ಆಗಿದೆ, ಖಂಡಿತ ಈ ಅಸ್ತ್ರವನ್ನು ಇಟ್ಕೊಂಡು ಆಟ ಆಡ್ತಿದ್ದಾಳೆ, ಇದನ್ನೇ ಇಟ್ಕೊಂಡು ಖಂಡಿತ ನಮ್ಮನ್ನು ಮಣ್ಣು ಮುಕ್ಕಿಸ್ಬಿಡ್ತಾಳೆ, ಉಳ್ಕಾಲ ಇಲ್ದಾಗೆ ಮಾಡ್ತಾಳೆ, ಇಲ್ಲ ಇವಳ ವಿರುದ್ಧವಾಗಿ ಬೇರೆ ಏನಾದರೂ ಸಿಗಲೇಬೇಕು, ಅಲ್ಲಿ ತನಕ ಖಂಡಿತ ನಮಗೆ ನೆಮ್ಮದಿ ಇಲ್ಲ ಅಂತ ಹೇಳಿ ಈಶ್ವರಿಯವರು ಹೇಳ್ತಿದ್ದಾರೆ. ಇತ್ತ ಕಡೆ ವಿದ್ಯಾ ಆಟಕ್ಕೆ ನಿಜಕ್ಕೂ ಕೂಡ ಈಶ್ವರಿ ಚಿತ್ರ ಚಿತ್ರವಾಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.